ಶೋಧ ಚಾನೆಲ್ನ ವೀಕ್ಷಿಸುತ್ತಿರುವಂತಹ ನಮ್ಮ ಎಲ್ಲ ವೀಕ್ಷಕ ಬಂಧುಗಳಿಗೆ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ಯಾವ ವಿಚಾರವನ್ನು ಶೋಧಿಸುತ್ತಿದ್ದೇವೆ ಅಂತ ನೋಡೋದಾದರೆ, ನಶಿಸಿ ಹೋಗುತ್ತಿರುವಂತಹ ಅದ್ಭುತವಾದ ಕಲೆ ಕುಂಬಾರಿಕೆ. ಹೌದು, ಕುಂಬಾರಿಕೆಯಲ್ಲಿ ಅನೇಕ ಬಗೆಯಾದಂತಹ ಮಡಿಕೆಗಳನ್ನು ನಾವು ನೋಡುತ್ತೇವೆ, ಫ್ಲವರ್ ಪಾಟ್ಗಳನ್ನು ನಾವು ನೋಡುತ್ತೇವೆ. ಸಾಮಾನ್ಯವಾಗಿ ಇದು ವಂಶ ಪಾರಂಪರಿಕವಾಗಿ ಈ ಕಲೆ ರೂಢಿಯಲ್ಲಿ ಬಂದಿರುತ್ತದೆ. ಮತ್ತು ಕೆಲವರು ಹವ್ಯಾಸಕ್ಕಾಗಿ ಈ ಕಲೆಯನ್ನು ಕಲಿಯುವುದುಂಟು. ಏನೇ ಆಗಲಿ, ಇತ್ತೀಚಿನ ದಿನಗಳಲ್ಲಿ ಈ ಅದ್ಭುತವಾದ ಕಲೆ ಮಾಯವಾಗುತ್ತಿದೆಯೇನೋ ಅಂತ ಭಾಸವಾಗುತ್ತದೆ. ಇವುಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಶೋಧ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅನೇಕ ಬಗೆಯಾದಂತಹ ವಿವಿಧ ಮಾಹಿತಿಗಳನ್ನು ನಾವು ಈ ಚಾನಲ್ ಮುಖಾಂತರ ನಿಮಗೆ ನೀಡುತ್ತೇವೆ. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗುತ್ತಿರುವ ಇವತ್ತಿನ ಸಂದರ್ಭದಲ್ಲಿ ಅಲ್ಯೂಮಿನಿಯಂ ಪದಾರ್ಥಗಳ ಹಾವಳಿಯಿಂದಾಗಿ ಜಿಲ್ಲೆಯಲ್ಲಿ ಮಣ್ಣಿನ ಮಡಿಕೆಗಳ ತಯಾರಿಕೆ ಸಂಪೂರ್ಣವಾಗಿ ನಾಶವಾಗುತ್ತಿದೆ. ಆಡಂಬರ ಹಾಗೂ ವೈಭವೀಕರಿಸುವಂತಹ ವಸ್ತುಗಳು ಮಾರಾಟದಿಂದಾಗಿ ನಮ್ಮ ಸಾಂಪ್ರದಾಯಿಕತೆಯನ್ನು ಎತ್ತಿ ಹಿಡಿಯುವ ಮಣ್ಣಿನಿಂದ ಮಾಡಿದ ಮಡಿಕೆಗಳು ದಿನದಿನಕ್ಕೆ ಕಣ್ಮರೆಯಾಗತೊಡಗಿದೆ. ಮಣ್ಣಿನ ಮಡಿಕೆ ಮಾಡುವ ವೃತ್ತಿ ಅವಲಂಬಿಸಿದ ಕುಂಬಾರ ಜನಾಂಗದವರು ಇದೀಗ ಬದಲಿ ವೃತ್ತಿಯನ್ನು ಅವಲಂಬಿಸಿದ್ದಾರೆ. ಈಗ ಈ ಕುಟುಂಬದವರು ಬೇರೆ ವೃತ್ತಿಯನ್ನು ಅವಲಂಬಿಸಲು ಆರ್ಥಿಕವಾಗಿ ಸದೃಢವಾಗಿರದೆ ಇರುವ ವೃತ್ತಿಯನ್ನು ಬಿಡಲಾರದೆ ಸರ್ಕಾರದ ಯಾವುದೇ ಯೋಜನೆಗಳಿಂದಲೂ ನಿರೀಕ್ಷಿತ ಪ್ರೋತ್ಸಾಹ ದೊರೆಯದ ಕಾರಣದಿಂದಾಗಿ ತಮ್ಮ ಬದುಕಿನ ಬಂಡಿಯನ್ನು ಸಾಗಿಸಲು ಹೆಣಗಾಡುವ ಸ್ಥಿತಿಯಲ್ಲಿದ್ದಾರೆ. ಸ್ಟೀಲ್, ಅಲ್ಯೂಮಿನಿಯಂ ಹಾಗೂ ಪ್ಲಾಸ್ಟಿಕ್ ಹಾವಳಿಯ ನಡುವೆ ಮಣ್ಣಿನಿಂದ ತಯಾರಿಸಿದ ವಸ್ತುಗಳನ್ನು ಇಟ್ಟುಕೊಂಡು ಸ್ಪರ್ಧೆ ಮಾಡುವುದು ಇಂದಿನ ವಾತಾವರಣಕ್ಕೆ ಕಡು ಕಷ್ಟವಾಗಿದೆ. ಕುಂಬಾರರು ಕುಂಬಾರಿಕೆ ಮಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕುಂಬಾರಿಕೆ ಅವಲಂಬಿತವಾಗಿರುವ ಬದುಕಿನ ಬವಣೆ ಕೇಳುವವರಿಲ್ಲದೆ ಭವಿಷ್ಯ ಬಂಗಾರ ಮಾಡಿಕೊಳ್ಳುವವರ ಪಾಡು ಇಂದು ಅತಂತ್ರವಾಗಿದೆ. ಹಿಂದೆ ಮಣ್ಣಿನ ಮಡಿಕೆಗೆ ಎಲ್ಲೆಡೆಯೂ ಹೆಚ್ಚಿನ ಬೇಡಿಕೆ ಇತ್ತು. ಆಗ ಕುಂಬಾರರ ಜೀವನ ಸ್ಥಿತಿ ಉತ್ತಮವಾಗಿತ್ತು. ವಿವಾಹ ಸಮಾರಂಭದಲ್ಲಿ ಮಡಿಕೆ ಕುಡಿಕೆಗಳ ಬಳಕೆ ಹೆಚ್ಚಾಗಿ ಮಾಡಲಾಗುತ್ತಿದೆ. ಹಾಗಾಗಿ ಸಂಪ್ರದಾಯಬದ್ಧವಾದ ಮಡಿಕೆ ಕುಡಿಕೆಗಳಿಗೆ ಶುಭ ಸಮಾರಂಭಗಳಲ್ಲಿ ವಿಶೇಷ ಸ್ಥಾನಮಾನವನ್ನು ನೀಡಲಾಗಿತ್ತು. ಜೊತೆಗೆ ಆರ್ಥಿಕವಾಗಿ ಕೆಳಮಟ್ಟದಲ್ಲಿದ್ದ ಎಷ್ಟೋ ಬಡ ಕುಟುಂಬಗಳು ಈ ಮಡಿಕೆಗಳಲ್ಲಿ ಆಹಾರ ಪದಾರ್ಥ ಸಿದ್ಧಪಡಿಸಿಕೊಂಡು ರುಚಿಕರವಾದ ಆಹಾರವನ್ನು ಸೇವಿಸುತ್ತಿದ್ದರು. ಹಾಗೆಯೇ ತಂಪಾದ ನೀರನ್ನು ಕುಡಿಯುವಂತಹ ಕಾಲವೂ ಆಗ ಇತ್ತು. ಆಹಾರ ಪದ್ಧತಿಯನ್ನು ಮಡಿಕೆಯಿಂದಲೇ ಸಿದ್ಧ ಮಾಡುತ್ತಿದ್ದರು. ರುಚಿ ರುಚಿಯಾದ ಮತ್ತು ಅವುಗಳಿಂದ ಹೆಚ್ಚಿನ ಪೋಷಕಾಂಶಗಳು ಸಿಗುತ್ತಿದ್ದುದರಿಂದ ಮಡಿಕೆ ಉದ್ಯಮಕ್ಕೆ ಹೆಚ್ಚಿನ ಬೇಡಿಕೆ ಮಾರುಕಟ್ಟೆ ಇತ್ತು ಎಂಬುದು ಅಲ್ಲಗಳೆಯುವಂತಿಲ್ಲ. ಮಡಿಕೆಯಲ್ಲಿ ತಯಾರಿಸಲು ಕೆರೆಯಿಂದ ಮಣ್ಣನ್ನು ಸಂಗ್ರಹಿಸಲಾಗುತ್ತಿತ್ತು. ಆದರೆ ಇತ್ತೀಚೆಗೆ ಕೆರೆಗಳಲ್ಲಿ ಮಡಿಕೆಗೆ ಯೋಗ್ಯವಾದ ಮಣ್ಣು ಕೂಡ ಲಭ್ಯವಾಗದ ಕಾರಣ ಮಡಿಕೆ ಮಾಡುವವರ ಸಂಖ್ಯೆಯು ಗಣನೀಯವಾಗಿ ಕಡಿಮೆಯಾಗಲು ಕಾರಣವಾಗಿದೆ. ಜೊತೆಗೆ ಆಧುನಿಕತೆ ಒಗ್ಗೂಡಿಕೊಂಡಿರುವ ಜನತೆ ಮಣ್ಣಿನ ಮಡಕೆಯನ್ನು ಮೂಲೆಗುಂಪು ಮಾಡಿದ್ದಾರೆ.
ಮಾರುಕಟ್ಟೆಗಳಲ್ಲಿ ಮಡಿಕೆಗಳ ಸ್ಥಾನ ಹಾಗೂ ಮಡಿಕೆ ಮಾಡುವವರು ತಲುಪಿರುವ ಸ್ಥಿತಿಯನ್ನು ಕಂಡಾಗ ನಿಜವಾಗಿಯೂ ಅಯ್ಯೋ ಎಂದೆನಿಸದೇ ಇರದು. ಕೆಲ ಕುಂಬಾರರು ಮಡಿಕೆ ಕುಡಿಕೆಗಳನ್ನು ಮಾಡುವುದನ್ನು ಬಿಟ್ಟು ಮಣ್ಣಿನ ಇತರೆ ಅಲಂಕಾರಿಕ ವಸ್ತುಗಳು ಹಾಗೂ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಗೌರಿ ಗಣೇಶನ ಮೂರ್ತಿಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದಾರೆ. ಮತ್ತೆ ಕೆಲವರು ಕುಲಕಸುಬು ಬಿಟ್ಟು ಬೇರೆ ಉದ್ಯೋಗದತ್ತ ಮುಖ ಮಾಡಿದ್ದಾರೆ. ಮತ್ತೆ ಕೆಲವರು ಕುಂಬಾರ ವೃತ್ತಿಯನ್ನು ಮಾಡಲಾಗದ ಪರಿಸ್ಥಿತಿಯಲ್ಲಿ ಇದ್ದಾರೆ. ಒಟ್ಟಿನಲ್ಲಿ ಆಧುನಿಕ ವಸ್ತುಗಳ ಮಾರಾಟದ ಭರಾಟೆಯಲ್ಲಿ ತಲೆತಲಾಂತರಗಳಿಂದ ಬಂದ ಮಡಿಕೆ ಕುಡಿಕೆಗಳ ಬೇಡಿಕೆ ಕಳೆದುಕೊಂಡಿದೆ. ಮಡಿಕೆಗಳ ಮಾರಾಟದ ಮಾರುಕಟ್ಟೆಯೇ ಇಲ್ಲದಂತಾಗಿರುವ ಹಿನ್ನೆಲೆಯಲ್ಲಿ ಈ ವೃತ್ತಿ ಅವಲಂಬಿಸಿದ ಕುಟುಂಬಗಳು ಕಣ್ಮರೆಯಾಗುತ್ತಿವೆ. ಇನ್ನಾದರೂ ಸರ್ಕಾರ ಇಂತಹ ಮೂಲ ಕಸುಬು ಉಳಿಸುವ ನಿಟ್ಟಿನಲ್ಲಿ ಸೂಕ್ತ ಮಾರುಕಟ್ಟೆಯ ವ್ಯವಸ್ಥೆ ಕಲ್ಪಿಸುವ ಮೂಲಕ ಕುಂಬಾರರ ನೆರವಿಗೆ ನಿಲ್ಲಬೇಕಾಗಿದೆ. ಪಿ ರವಿಕುಮಾರ್ ಅವರು ಬರೆದಂತಹ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಶೋಧ ಚಾನಲ್ಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇದು ಶೋಧ ಚಾನಲ್ನ ಒಂದು ಪುಟ್ಟ ಮಾಹಿತಿ.